ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಏನೋ ಜಮಾ ಆಗ್ತಾ ಇದೆ, ಆದ್ರೆ ಹದಿನೇಳನೇ ಕಂತಿನ ಹಣ ಯಾವಾಗ ಬರತ್ತೆ? ಇಲ್ಲಿದೆ ಪಕ್ಕಾ ಮಾಹಿತಿ ವೀಕ್ಷಕರೇ. ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಬರೀ ಎರಡು ಸಾವಿರ ಮಾತ್ರ ಜಮಾ ಆಗ್ತಾ ಇದೆ. ನಮಗ್ ಬರ್ಬೇಕಾಗಿರುವಂತಹ ಕಂತುಗಳು ಟೋಟಲಿ ಎಂಟು ಸಾವಿರ ನಾಲ್ಕು ತಿಂಗಳ ಹಣ. ಯಾವ್ದಪ್ಪ ಅಂದ್ರೆ ನವೆಂಬರು, ಡಿಸೆಂಬರು, ಜನವರಿ, ಫೆಬ್ರವರಿ. ಈಗ ಫೆಬ್ರವರಿ ಕೂಡ ಎಂಟ್ರ ಎಂಡ್ ಆಗಿದೆ, ಮಾರ್ಚ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಹಾಗಾದ್ರೆ ನಮಗೆ ನಾಲ್ಕು ತಿಂಗಳ ಹಣ ಆದ್ರೂ ಬರಬೇಕಾಗಿದೆ. ಅದರ ಪೈಕಿ ಎರಡು ತಿಂಗಳ ಹಣ ಆದ್ರೂ ಹಾಕೊಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀರಿ. ಒಬ್ಬೊಬ್ಬರಿಗೆ ಇನ್ನು ಹದಿನಾರನೇ ಕಂತಿನ ಹಣ ಕೂಡ ಜಮಾ ಆಗಿಲ್ಲ. ಸೊ ಅದ್ರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ನಾನು ವಿವರಣೆ ಕೊಡ್ತೀನಿ. ಈಗ ಹದಿನಾರು ಹದಿನೇಳನೇ ಕಂತಿನ ಹಣ ಬರಬೇಕಾಗಿದೆ, ಬರೀ ಎರಡು ಸಾವಿರ ಮಾತ್ರ ಜಮಾ ಆಗ್ತಾ ಇದೆ. ಇನ್ನು ಎರಡು ಸಾವಿರ ಯಾವಾಗ ಬರತ್ತೆ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎರಡು ಕಂತಿನ ಹಣ ಆದ್ರೂ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರೀ ಒಂದು ಕಂತಿನ ಹಣ ಮಾತ್ರ ಬಿಡುಗಡೆ ಮಾಡಿದಾರೆ ಅಂತ ಕೇಳ್ತಾ ಇದ್ರಲ್ವಾ. ಸೊ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಮಗೆ ಹಾಕ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನು ನೋಡ್ಕೊಳ್ಬೋದು. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಹದಿನಾರು ಹದಿನೇಳನೇ ಕಂತಿನ ಹಣ ಸುಮಾರು ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಟೋಟಲ್ ನಾಲ್ಕು ಸಾವಿರ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರಬೇಕಾಗಿರುವಂಥದ್ದು. ಅದರ ಪೈಕಿ ಈಗ ಬರೀ ಎರಡು ಸಾವಿರ ಮಾತ್ರ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇದೆ. ಅಂಥದ್ರಲ್ಲಿ ಈಗಾಗಲೇ ಸುಮಾರು ಎಪ್ಪತ್ತು ಲಕ್ಷ ಫಲಾನುಭವಿಗಳವರೆಗೂ ಕೂಡ ಈಗಾಗಲೇ ಹಣ ಜಮಾ ಆಗಿರುವಂಥದ್ದು. ಇನ್ನು ಹಲವಾರು ಫಲಾನುಭವಿಗಳಿಗೆ ಸುಮಾರು ಐವತ್ತೆಂಟು ಐವತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಹಣ ಬರಬೇಕಾಗಿದೆ. ಅವ್ರಿಗೂ ಕೂಡ ಇನ್ನೂ ಬರ್ತಾ ಇದೆ. ಅವೆಲ್ಲನೂ ಕೂಡ ಕ್ಲಿಯರ್ ಆದ ತಕ್ಷಣ ನಿಮಗೆ ಹದಿನೇಳನೇ ಕಂತಿನ ಹಣ ರಿಲೀಸ್ ಮಾಡ್ತೀನಿ ಅನ್ನುವಂಥದ್ದು ಹೇಳಿದ್ದಾರೆ. ಈಗಾಗಲೇ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈಗ ನಿಮಗೆ ಹದಿನಾರನೇ ಕಂತಿನ ಹಣ ಜಮಾ ಆಗಿದೆ, ಹದಿನೇಳನೇ ಕಂತಿನ ಹಣ ಕೂಡ ಜಮಾ ಆಗತ್ತೆ. ಈಗ ಹದಿನೇಳನೇ ಕಂತಿನ ಹಣ ಹಣಕಾಸು ಇಲಾಖೆಯಿಂದ ಗ್ರಾಮ ಪಂಚಾಯಿತಿಗೆ ಹೋಗಿ ಗ್ರಾಮ ಪಂಚಾಯಿತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಬಂದಿದೆ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಇಲ್ಲಿಂದ ನಿಮ್ಮೆಲ್ಲರ ಖಾತೆಗೆ ಬರಬೇಕಾಗಿರುವಂಥದ್ದು ಬಾಕಿ ಇದೆ. ಸೊ ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರಿ. ಎಲ್ಲರಿಗೂ ಕೂಡ ಎರಡು ಮೂರು ದಿನಗಳಲ್ಲಿ ಹಾಕಿ ಕ್ಲಿಯರ್ ಮಾಡಲಿಕ್ಕೆ ಹೋದ್ರೆ ತಾಂತ್ರಿಕ ದೋಷ ಆಗತ್ತೆ. ಹೀಗಾಗಿ ಹದಿನಾರನೇ ಕಂತಿನ ಹಣ ಒಂದು ನಾವು ಕ್ಲಿಯರ್ ಮಾಡಿ ಮತ್ತೆ ಹದಿನೇಳನೇ ಕಂತಿನ ಹಣ ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಮಾಡ್ತಾ ಇದ್ವಿ. ಆದ್ರೆ ಒಟ್ಟಿಗೆ ನಿಮಗೆ ನಾಲ್ಕು ಸಾವಿರ ಅಂತ ಹೇಳ್ಬಿಟ್ಟು ಅಥವಾ ಎರಡು ಸಾವಿರ ಇವತ್ತು ಜಮಾ ಆದ್ರೆ ಮತ್ತೆ ಇವತ್ತು ಎರಡು ಸಾವಿರ ರೂಪಾಯಿ ಮತ್ತೆ ಜಮಾ ಆಗೋದು ಈ ರೀತಿ ಆಗೋದಿಲ್ಲ. ಆ ಇದಕ್ಕೆ ಸುಮಾರು ಹತ್ತು ದಿನ ಆದ್ರೂ ಟೈಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೇಳಿರುವಂತದ್ದು. ಸೊ ಹೀಗಾಗಿ ನಾವೆಲ್ಲರೂ ಕೂಡಿ ಸಹಕರಿಸಬೇಕಾಗತ್ತೆ. ಹೋಗ್ಲಿ, ನಮಗೆ ಹತ್ತು ದಿನದ ಒಳಗಾಗಿ ನಮಗೆ ಜಮಾ ಮಾಡ್ಲಿ, ಆದ್ರೆ ಖಂಡಿತವಾಗ್ಲೂ ಮತ್ತೆ ಡಿಲೇ ಮಾಡೋದು ಬೇಡ, ಮತ್ತೆ ಜಮಾ ಮಾಡ್ಲಿ ಅನ್ನುವಂತಹ ಅನಿಸಿಕೆಯನ್ನ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಳ್ಳೋಣ. ಯಾಕಂದ್ರೆ ಈಗ ಮತ್ತೆ ಈಗಾಗಲೇ ಮೂರು ತಿಂಗಳ ಡಿಲೇ ಆಗಿದೆ, ಮತ್ತೆ ಡಿಲೇ ಆದ್ರೆ ಮತ್ತಷ್ಟು ಕಂತುಗಳನ್ನ ನಾವು ಕಳ್ಕೊಳ್ಬೇಕಾಗತ್ತೆ. ಹೀಗಿರುವಾಗ ಇಷ್ಟು ಬರಬೇಕಾಗಿರುವಂತಹ ಹಣ ಬಂದ್ರೆ ಸಾಕು ಅನ್ನುವಂತಹ ಮಾಹಿತಿಯನ್ನ ಸರ್ಕಾರಕ್ಕೆ ಕೊಡೋಣ. ಇಷ್ಟು ನಮಗೆ ಹದಿನ ಎರಡು ಸಾವಿರ ಆದ್ರೂ ನಮಗೆ ಜಮಾ ಆಗ್ತಾ ಇದೆ.
ಇನ್ನು ಎರಡು ಸಾವಿರ ಇನ್ನು ನಾಲ್ಕೈದು ದಿನಗಳಲ್ಲಿ ನಿಮಗೆ ಬಿಡುಗಡೆ ಆಗತ್ತೆ ಅಂತ ಹೇಳ್ಬಿಟ್ಟು ಸೂಚನೆ ಸಿಕ್ಕಿರುವಂಥದ್ದು. ಸೊ ಇನ್ನು ನಾಲ್ಕೈದು ದಿನ ಆದ್ರೂ ನಾವು ವೇಟ್ ಮಾಡಬೇಕು. ಟೋಟಲಿ ಈ ಒಂದು ವಾರವನ್ನ ನಾವು ಕಳಿಬೇಕಾಗತ್ತೆ. ಅದು ಎರಡು ಸಾವಿರ ಬರ್ಬೇಕಂದ್ರೆ ಈ ಎರಡು ಸಾವಿರ ಕೂಡ ನಮಗೆ ಜಮಾ ಆಗತ್ತೆ. ಟೋಟಲಿ ಎಂಟು ಸಾವಿರ ಹಣ ಆದ್ರೂ ನಮ್ಮ ಖಾತೆಗಳಿಗೆ ಬರ್ಬೇಕಾಗಿರುವಂಥದ್ದು. ಆ ಹದಿನಾರು, ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಅಂದ್ರೆ ಮಾರ ಒಂದು ಫೆಬ್ರವರಿ ತಿಂಗಳ ಹಣ ಕೂಡ ಬರ್ಬೇಕಾಗಿದೆ. ಸುಮಾರು ನಾವು ಎರಡು ತಿಂಗಳ ಹಣವಾದ್ರೂ ಪಡಿತೀವಿ. ನೆಕ್ಸ್ಟ್ ಎರಡು ತಿಂಗಳ ಹಣವನ್ನ ಮತ್ತೆ ಬಿಡುಗಡೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಅಫಿಷಿಯಲ್ ಆಗಿ ಒಂದು ಸೂಚನೆಯನ್ನ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟತಕ್ಕಂಥದ್ದು. ಇನ್ನು ಹದಿನೇಳನೇ ಕಂತಿನ ಹಣದ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ, ಯಾವಾಗ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು. ವೀಕ್ಷಕರೇ, ಅದ್ರ ಅಲ್ಲಿವರೆಗೂ ಕೂಡ ಕಾಯ್ಬೇಕಾಗತ್ತೆ. ಇನ್ನು ಹದಿನಾರನೇ ಕಂತಿನ ಹಣನೇ ಜಮಾ ಆಗಿಲ್ಲಪ್ಪ ಅಂದ್ರೆ ಆ, ನಿಮಗೆ ಡೆಫಿನೆಟ್ಲಿ ಇನ್ನು ಒಂದು ವಾರದಲ್ಲಿ ಜಮಾ ಆಗತ್ತೆ. ಅಲ್ಲಿವರೆಗೂ ಕೂಡ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ನಿಮ್ಗೆ ಡೆಫಿನೆಟ್ಲಿ ನೀವು ಎಲಿಜಿಬಲ್ ಇಲ್ಲ ಅಂತಾನೆ ಅರ್ಥ. ನಿಮಗೆ ಇನ್ನು ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ ಅಂತಾನೆ ಅರ್ಥ ಆಗತ್ತೆ. ಹೀಗಾಗಿ ನಿಮಗೆ ಹದಿನಾರನೇ ಕಂತಿನ ಹಣ ಜಮಾ ಆಗಿಲ್ಲಪ್ಪ ಅಂದ್ರೆ ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ನಮಗೆ ಜಮಾ ಆಗತ್ತೆ, ನಾವು ನಮ್ಮ ಒಂದು ಡಾಕ್ಯುಮೆಂಟ್ಸ್ಗಳಲ್ಲಿ ಏನ್ ತಪ್ಪಾಗಿದೆ, ನಮಗೆ ಹಣ ಬರದೇ ಇರೋಕೆ ಕಾರಣ ಏನು, ಇದನ್ನ ನಾವು ಮುಖ್ಯವಾಗಿ ಕಂಡು ಹಿಡ್ಕೊಳ್ಬೇಕಾಗತ್ತೆ. ಅದನ್ನ ನಾವು ಕಂಡು ಹಿಡ್ಕೊಂಡ್ರೆ ನಮಗೆ ಸೊಲ್ಯೂಷನ್ ಸಿಕ್ಕೇ ಸಿಗತ್ತೆ. ಅದನ್ನ ಕಂಡು ಹಿಡ್ಕೊಂಡು ನನಗೆ ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ. ಇಲ್ಲಪ್ಪ ಅಂದ್ರೆ ಈಗಾಗಲೇ ಒಂದು ವಿಡಿಯೋದಲ್ಲಿ ನಿನ್ನೆ ನಾನು ತಿಳಿಸ್ಕೊಟ್ಟಿದ್ದೀನಿ, ಆ ಒಂದು ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ನೋಡ್ಕೊಂಡ್ರೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಅರ್ಥ ಆಗತ್ತೆ, ಪ್ರಾಬ್ಲಮ್ ಏನಾಗಿದೆ ಅಂತ ಅದನ್ನು ಕೂಡ ಕಂಡು ಹಿಡ್ಕೊಳ್ಬಹುದು. ಅದೇ ರೀತಿಯಾಗಿ ಆ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೂಡ ಆ ಒಂದು ವಿಡಿಯೋ ಮುಖಾಂತರ ನೀವು ಪಡ್ಕೊಳ್ಬಹುದಾಗಿರುತ್ತೆ. ದಯಮಾಡಿ ಆ ಒಂದು ವಿಡಿಯೋನ ನೋಡ್ಕೊಳ್ಳು ನೋಡ್ಕೊಂಡು ಕ್ಲಾರಿಟಿಯನ್ನ ಪಡ್ಕೊಳ್ಳಿ. ಸೊ ಮತ್ತೊಮ್ಮೆ ಆ ವಿಡಿಯೋಗಳನ್ನ ನೋಡ್ಕೊಳ್ಬಹುವಂತಹ ಅವಶ್ಯಕತೆ ಬೀಳೋದಿಲ್ಲ. ಆ ಒಂದು ವಿಡಿಯೋ ನೋಡ್ಕೊಂಡ್ರೆ ಸಾಕು, ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಯುತ್ತೆ. ಸೊ ನೋಡಿ, ಹದಿನಾರನೇ ಕಂತಿನ ಹಣ ಮತ್ತು ಹದಿನೇಳನೇ ಕಂತಿನ ಹಣದ ಬಗ್ಗೆ ನಾನು ಕ್ಲಾರಿಟಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.